ಹಾಯ್, ನಮಸ್ತೆ ಎಲ್ರಿಗೂ. ಅಮೃತಧಾರೆ ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಗೌತಮ್ನ ಹೊಸ ಅಸಿಸ್ಟೆಂಟ್ ಇದ್ದಾರಲ್ಲ ಅವರು, ಅವನು ಬಂದು ಗೌತಮ್ನ ತಂಗಿ ಮತ್ತು ಅವರ ಅಮ್ಮ ಮೇಲಿಂದ ಕೆಳಗಡೆ ಬರ್ತಾರೆ ಮೇಡ್ ಮದ್ದಿಗೆ ಅಂತ ಹೋಗಲಿಕ್ಕೆ. ಮೇಡಮ್, ನಿಮ್ಮದು ಲಗೇಜ್ ಎಲ್ಲ ಕಾರಲ್ಲಿ ಇಟ್ಟಿದ್ದೀನಿ, ಭೂಮಿ ಅವರಿಗೆ ಹೇಳ್ತೀನಿ ಅಂತ. ಅದಕ್ಕೆ ಅವಳು ಬೈತಾಳೆ, ನಿಮಗೆ ವರದಿ ಎಲ್ಲ ಒಪ್ಪಿಸ್ಬೇಕಂತ ಏನಿಲ್ಲ, ಹಂಗೆ ಹಿಂಗೆ ಅಂತ. ಅದಕ್ಕೆ ಆಯಿತು ಮೇಡಮ್, ನಾನು ಬಾಯಿ ಮುಚ್ಕೊಂಡು ಕೂತ್ಕೊಳ್ತೀನಿ ಅಂತ ಹೇಳ್ತಾನೆ. ಯಾಕೆಂದರೆ ಅವರಿಬ್ಬರು ಯಾವತ್ತೂ ಕಾದಾಡ್ತಾನೆ ಇರ್ತಾರಲ್ಲ. ಅದಕ್ಕೆ ಅವನು ಹೇಳ್ತಾನೆ, ಆಯಿತು ನಾನು ಇನ್ನೂ ಮಾತಾಡಲ್ಲ, ಸೈಲೆನ್ಸರ್ ಥರ, ಬೈಕಲ್ಲಿರುವ ಸೈಲೆನ್ಸರ್ ಥರ ನಾನು ಸೈಲೆಂಟಾಗಿರ್ತೀನಿ, ಆಮೇಲೆ ನೀವು ಮಾತಾಡಬೇಕು ಅಂದರೂ ನಾನು ಮಾತಾಡಲ್ಲ ಅಂತ. ಅದಕ್ಕೆ ಅವಳು ಬೈತಾಳೆ, ಮಾತಾಡಲ್ಲ ಅಂತಲೇ ಇಷ್ಟು ನೀವು ಮಾತಾಡ್ತೀರಲ್ಲ ಅಂತ. ಅತ್ತಿಗೆ ಹೇಳಿದ್ದಾರೆ ಅಂತ ನಾನು ಸುಮ್ಮನೆ ಇದ್ದೀನಿ, ಇಲ್ಲದ್ರೆ ಏನು ಮಾಡ್ತೀರಾ ಮೇಡಮ್, ಮರ್ಡರ್ ಏನಾದರೂ? ಅಯ್ಯೋ ಬಡಪಾಯಿ ಜೀವ ಇದು, ಆ ಥರ ಏನಾದರೂ ನಾನು ಸತ್ತರೆ ಅಕಾಲಿಕ ಮರಣ ಅಂತ ಆಗಿ ನಾನು ದೈವ ದವ ದೈವ ದೆವ್ವ ಆಗಿ ಬಂದು ನಿಮಗೆ ಫಸ್ಟ್ ಕಾಟ ಕೊಡ್ತೀನಿ ಅಂತ ಹೇಳ್ತಾನೆ. ಹಾಗೆ ಭೂಮಿಕಾ ಬರ್ತಾಳೆ. ಹಾಂ ಮೇಡಮ್, ಸೃಜನ್, ಹಾಂ ಮೇಡಮ್, ನೀವು ಹೇಳ್ದಾಗೆಲ್ಲ ರೆಡಿ ಇದೆ, ಆಯಿತು, ನೀವೇನು ಯೋಚನೆ ಮಾಡಬೇಡಿ ಮೇಡಮ್, ನೀವು ನನ್ನನ್ನು ನಂಬಿ ಇವರನ್ನು ಸೇಫಾಗಿ ಕಳಿಸ್ತಿದ್ದೀರಲ್ಲ, ನಾನು ಸೇಫಾಗಿ ಅವರನ್ನು ಕರ್ಕೊಂಡೋಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ. ಇಲ್ಲಿ ಗೌತಮ್ ಸುಧಾನಿಗೆ ಫೋನ್ ಟ್ರೈ ಮಾಡ್ತಾ ಇರ್ತಾನೆ. ಹಾಗೆ ಭೂಮಿಕಾ ಕಾಫಿ ಇಟ್ಕೊಂಡು ಬರ್ತಾಳೆ. ಹಾಗೆ ಸುಧಾನಿಗೆ ಟ್ರೈ ಮಾಡ್ತಿದ್ದೆ, ಅವಳು ಜರ್ನಿ ಮಾಡ್ತಿದ್ದಾರೆ, ಅದಕ್ಕೆ ಸಿಗ್ತಾ ಇಲ್ಲ ಅಂತ ಹೇಳ್ತಾನೆ. ಹಾಗೆ ಕಾಫಿ ತಂದದಕ್ಕೆ ತುಂಬ thanks, ಹಾಗೆ ಅಮ್ಮನಿಗೆ ಟೆಸ್ಟ್ ಮಾಡಿಸಿ ಮೆಡಿಸಿನ್ಗೆ ಹಾಸ್ಪಿಟಲ್ಗೆ ಕಳಿಸಿದ್ದಕ್ಕೆ ತುಂಬ thanks ಅಂತ, ನಾನು ನನ್ನ ಸೊಸೆ ಕಾರ್ಯ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಹಾಗೆ ಇಲ್ಲಿ ಆನಂದ್ ಬಂದು ಬರ್ತಾನೆ. ಬಂದು ತುಂಬ ಟೆನ್ಷನ್ ಇದ್ದಾಗೆ ಆ್ಯಕ್ಟ್ ಮಾಡ್ತಾನೆ. ಯಾಕೆಂದರೆ ಅವರು ಕನಕದುರ್ಗಕ್ಕೆ ಹೋಗುವ ಪ್ಲ್ಯಾನ್ ಮಾಡಿದ್ದಾರೆ ಭೂಮಿಕಾ ಮತ್ತು ಅವನು. ಬಟ್ ಭೂಮಿಕಾ ನಾನು ಕರ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಅವನು ಪ್ಲ್ಯಾನ್ ಮಾಡ್ತಾನೆ ಟೆನ್ಷನ್ ಇದ್ದಾಗೆ. ಏನಾಯಿತು ಅಂತ ಕೇಳ್ತಾನೆ ಗೌತಮ್. ಏನೋ ಪ್ರಾಬ್ಲಮ್ ಅಂತ ಕೇಳ್ತಾರೆ. ಅದು ನಮ್ಮದು ಕನಕದುರ್ಗದಲ್ಲಿ ಒಂದು ಫ್ಯಾಕ್ಟ್ರಿ ಇದೆಯಲ್ಲ, ಅಲ್ಲಿ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ, ಇಮಿಡಿಯೇಟಾಗಿ ಹೋಗಿ ನಾವು ಅಲ್ಲೇ ಇದ್ದು ಸಾಲ್ವ್ ಮಾಡಬೇಕಂತ ಹೇಳ್ತಾನೆ. ಏನು ಪ್ರಾಬ್ಲಮ್ ಅಂತ ಕೇಳ್ತಾನೆ. ಅದಕ್ಕೆ ನಿಮ್ಮದೊಂದು ಸಿಗ್ನೇಚರ್ ಆಗಬೇಕಂತ ಹೇಳ್ತಾನೆ ಆನಂದ್. ಅಲ್ಲ, ಒಂದು ಸಿಗ್ನೇಚರಿಗೆ ಅಷ್ಟು ದೂರ ಹೋಗಬೇಕಾ, ಡಿಜಿಟಲ್ ಸಿಗ್ನೇಚರ್ ಮಾಡಿದರೆ ಆಯಿತು ಅಂತ. ಆವಾಗ ಆನಂದ್ ಟ್ವಿಸ್ಟ್ ಮಾಡ್ತಾನೆ, ಅಯ್ಯೋ ಡಿಜಿಟಲ್ ಸಿಗ್ನೇಚರ್ ಆಗುತ್ತೆ ಅಂತ ನನಗೂ ಗೊತ್ತು, ಆದರೆ ಮೇಜರ್ ಏನೋ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇದೆ, ಅದಕ್ಕೆ ಅಲ್ಲಿ ಹೋಗಿ ನಾವು ಸಾಲ್ವ್ ಮಾಡಬೇಕಂತ ಹೇಳ್ತಾನೆ. ಆಯಿತು ಹೋಗೋಣ, ನಾವು ತುಂಬ ದಿನ ಆಯಿತು ಅಲ್ಲಿಗೆ ಹೋಗೋದೇ, ಹಾಗೆ ಒಂದು ಟ್ರಿಪ್ ಆದಾಗೆ ಆಗುತ್ತೆ, ಹೋಗೋಣ ಅಂತ. ಆವಾಗ ಭೂಮಿ ಕೇಳ್ತಾನೆ, ಏನು ಹೋಗೋಣ ಅಂತ ಹೇಳ್ತೀರಾ, ನನಗೆ ಏನು ಹೇಳಿದ್ರಿ ನೆನಪು ಮಾಡ್ಕೊಳ್ಳಿ, ಏನಂತ ನಾನು ಹೇಳಿದ್ದೆ, ಸಾವಿರ ಹೇಳಿರ್ತೀನಿ, ಏನು ನೆನಪು ಮಾಡ್ಕೊಳ್ಳಿ ನಾನಂತ ಕೇಳ್ತಾನೆ. ಅದಕ್ಕೆ ಅದು ನಿಜ ಅಲ್ವಾ, ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದ ಕೂಡಲೇ ನೀವು ಏನಂತ ಪ್ರಾಮಿಸ್ ಮಾಡಿದ್ರಿ, ನಾನು ಮ್ಯಾಕ್ಸಿಮಮ್ ಟೈಮು ನಿನ್ನ ಜೊತೆನೇ ಇರ್ತೀನಿ, ಎಲ್ಲಿಗೂ ಹೋಗಲ್ಲ ನಿನ್ನ ಬಿಟ್ಟು ಅಂತೇಳಿ ಹೇಳಿದ್ರಲ್ಲ ಅಂತ.
ಅಲ್ಲ, ಅದು ನಿಜ, ನಾನು ಆ ಥರ ಹೇಳಿದ್ದೆ, ಆದರೆ ಇದು ಎಮರ್ಜೆನ್ಸಿ ಅಂತ. ಏನು ಎಮರ್ಜೆನ್ಸಿ? ಇವಾಗ ತಾನೇ ನೀವು ಹೇಳಿದರೆ ಟ್ರಿಪ್ ಮಾಡಿದಾಗೆ ಆಗುತ್ತೆ ಅಂತ. ನಾನು ನನ್ನ ಮಗು ಟ್ರಿಪ್ ಮಾಡಬಾರ್ದು ಅಂತ ಭೂಮಿಕಾ ಕೇಳ್ತಾಳೆ. ಅಲ್ಲ, ನಾನು ಸುಮ್ಮನೆ ಹೇಳಿದಷ್ಟೇ, ಅದು ನಮ್ಮ ಬಿಸ್ನೆಸ್ ಟ್ರಿಪ್ ಅಂತ ಹೇಳ್ತಾನೆ. ಇಲ್ಲ ಇಲ್ಲ, ನಾ ಈಗ ತೇಪೆ ಹಚ್ಚಲಿಕ್ಕೆ ಹೋಗಬೇಡಿ, ಈ ಟೈಮಲ್ಲಿ ನಾನು ನಿಮ್ಮ ಜೊತೆ ಇರಬೇಕು, ನೀವು ನನ್ನ ಜೊತೆ ಇರಬೇಕಂತ ಹೇಳ್ತಾಳೆ ಭೂಮಿಕಾ. ಆ ಥರ ಏನಿಲ್ಲ, ನೀವು ಹೋಗು ಬರುವಾಗಿಲ್ಲ, ನಾವು ಹಿಂಗೆ ಹೋಗಿ ಹಂಗೆ ಬರ್ತೀವಿ ಅಂತ. ಹೌದಾ, ಆ ಥರ ಆದರೆ ನಾ ನೀವು ಹೋಗೋದು ಬೇಡ ಅಂತ ಹೇಳ್ತಾಳೆ ಭೂಮಿಕಾ. ಅಲ್ಲ, ಏನು ಮಾಡೋದು ಆನಂದ್ ಈಗ ಅಂತ ಕೇಳ್ತಾನೆ. ಅಯ್ಯೋ, ಏನು ತೊಂದರೆ ಇಲ್ಲ, ನಾನು ಒಂದು ಹಿರಿಯ ಸಂಸಾರಸ್ಥನಾಗಿ ಹೇಳ್ತೀನಿ, ಏನು ತೊಂದರೆ ಇಲ್ಲ. ಈ ಟೈಮಲ್ಲಿ ಅವ್ರಿಗೆ ಮೂಡು ಸ್ವಿಂಗ್ ಎಲ್ಲ ಜಾಸ್ತಿ ಆಗುತ್ತೆ, ಹಾಗೆ ಈಗಂತೂ ಮಗು ಗರ್ಭ ಗಟ್ಟಿಯಾಗಿರುತ್ತೆ, ಏನು ತೊಂದರೆ ಇಲ್ಲ, ಕರ್ಕೊಂಡು ಹೋಗ್ಬೋದು ಅಂತ ಹೇಳ್ತಾನೆ. ಹಾಗೆ ನಿಧಾನಾಗಿ ಕರ್ಕೊಂಡು ಹೋಗಿ ಕರ್ಕೊಂಡು ಬರುವಂತ ಆನಂದ್ ಹೇಳ್ತಾನೆ. ಹಾಗೆ ಅಯ್ಯೋ ಗೌತಮ್ ಒಪ್ಪಿ ಅಲ್ಲಿ ಭೂಮಿಕನ ಹತ್ರ ಹೋಗಿ ಮಾತಾಡಿ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಒಪ್ಪಿಸ್ತಾನೆ. ಇಲ್ಲಿ ಗೌತಮ್ನ ತಂಗಿ ಸುಧಾ ಮತ್ತು ಅಮ್ಮ ಎಲ್ಲರೂ ಅಲ್ಲಿ ಹಾಸ್ಪಿಟಲ್ಗೆ ರೀಚ್ ಆದರು. ಹಾಗೆ ಸ್ವಲ್ಪ ಮಾತಾಡಿ ಅವರವರ ರೂಮಿಗೆ ಹೋಗ್ತಾರೆ. ಆಮೇಲೆ ಗೌತಮ್ಗೆ ಕಾಲ್ ಮಾಡ್ತಾನೆ ನೈಟ್, ಸುಧಾ ರೀಚ್ ಆದ್ರ ಅಂತ ಕೇಳ್ತಾನೆ. ಅಮ್ಮ ಟ್ರಾವೆಲ್ ಮಾಡಿ ಸುಸ್ತಾಗಿರ್ಬೋದು, ಮಲಗಿದಾರ ಅಂತ ಕೇಳ್ತಾನೆ. ಹೌದು ಮಲಗಿದ್ದಾರೆ, ಫಸ್ಟ್ ಟೈಮ್ ಅಲ್ವಾ ಟ್ರಾವೆಲ್ ಮಾಡಿರೋದು ಅಂತ ಹೇಳ್ತಾಳೆ. ಹಾಗೆ ಏನಾದರೂ ಬೇಕಾದರೆ ಸುಜನ್ ಹತ್ರ ಕೇಳು, ಅವ್ನು ತಂದು ಕೊಡ್ತಾನೆ. ಹಾಗೆ ಲಚ್ಚಿ ಎಲ್ಲಿದ್ದಾಳೆ, ಲಚ್ಚಿ ಸುಜನ್ ಜೊತೆ ಹೊರಗಡೆ ಆಟ ಆಡ್ತಾ ಇದ್ದಾಳೆ ಅಂತ ಹೇಳ್ತಾನೆ. ಆಯಿತು ಮಲಗಿ ಅಂತ ಗುಡ್ ನೈಟ್ ಅಂತ ಹೇಳಿ ಇಡ್ತಾನೆ. ಇಲ್ಲಿ ಶಕುಂತಲ ಮತ್ತು ಅವರ ಅಣ್ಣ ಮಾತಾಡ್ತಾ ಇರ್ತಾರೆ. ಅವನು ಹೇಳ್ತಾನೆ, ನಂಜಿ ಅವಳ ಮೈಯಲ್ಲೇ ನಂಜಿ ತುಂಬಿಕೊಂಡಿದ್ದಾಳೆ ಅಂತ. ಅದಕ್ಕೆ ಆ ಥರ ಏನಿಲ್ಲ, ಅವಳು ಏನ ಅಷ್ಟು ಬುದ್ಧಿವಂತೆ ಅಲ್ಲ, ಅವಳು ಏನು ಹೇಳಲ್ಲ ಯಾರಿಗೂ, ಅವಳಿಗೆ ಹಣ ಬೇಕು ಅಷ್ಟೇ, ಎಷ್ಟಾದರೂ ನಮ್ಮ ಹತ್ರನೇ ಖಜಾನೆ ಎಲ್ಲ ಇದೆ ಈ ಮನೆದು, ಮತ್ತ್ಯಾಕೆ ಟೆನ್ಷನ್ ಅಂತ ಶಕುಂತಲೆ ಹೇಳ್ತಾಳೆ. ನನಗೆ ಯೋಚನೆ ಆಗಿರೋದು, ಇಷ್ಟು ವರ್ಷ ಪತ್ತೆ ಇಲ್ಲದ ಈ ನಂಜಿ ದಿಢೀರಾಗಿ ಹೇಗೆ ಬಂದ್ಲಂತ. ವೈಲ್ಡ್ ಕಾರ್ಡ್ ಎಂಟ್ರಿ ಥರ ಬಂದಿದ್ದಾಳೆ, ನಮ್ಮ ಪೌರತ್ರ ಮುಗ್ದಾಗೆ ಅಂತ ಹೇಳ್ತಾನೆ. ಹಾಗೆ ಜಯದೇವ್ ಬರ್ತಾನೆ. ಆವಾಗ ಟಾಪಿಕ್ ಚೇಂಜ್ ಮಾಡುವ ಅಂತ ಹೇಳ್ತಾನೆ. ಏನು ಏನು ಅಂತ ಕೇಳ್ತಾನೆ. ಅದಕ್ಕೆ ಏನಿಲ್ಲ, ಹೀಗೆ ಕಷ್ಟ ಸುಖ ಮಾತಾಡ್ತಾ ಇದ್ವಿ ಅಣ್ಣ ತಂಗಿ ಅಂತ. ಹೌದಾ, ಹೇಗಿದೆ ಆಫೀಸೆಲ್ಲ? ನಿಧಾನ ಆಗಿ ನಾನು ನನ್ನ ಬಾಣ ಬಿಡ್ತಾ ಇರ್ತೀನಿ. ಎ ಪ್ಲ್ಯಾನ್ ಎ ಫ್ಲಾಪ್ ಆದರೂ ಏನು, ಪ್ಲ್ಯಾನ್ ಬಿ ಇದೆ, ಅದನ್ನು ಸಕ್ಸಸ್ ಮಾಡ್ತೀನಿ, ನಿಧಾನ ಟೈಮ್ ಬೇಕು ಅಂತ ಹೇಳ್ತಾನೆ. ಆವಾಗ ಗೌತಮ್ ಬರ್ತಾನೆ. ಇಲ್ಲಿ ನಾ ಅಮ್ಮ ನಾನು ಹೊರಗಡೆ ಹೋಗ್ತಿದ್ದೀನಿ ಟೂ ಡೇಸ್ ಅಲ್ಲ, ಇವತ್ತಷ್ಟೇ ನೀನು ಬಂದಿದ್ದೀಯ? ಹೌದು, ಆದರೆ ಫ್ಯಾಕ್ಟ್ರಿಯಲ್ಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ ಅದಕ್ಕೆ ಹೋಗ್ತಾ ಇದ್ದೀನಿ, ನೀನು ಒಬ್ಬನೇ? ಗೌತ ಇವಳು ಭೂಮಿಕಾ ಭೂಮಿಕಾನು ಬರ್ತಾಳೆ. ಅಲ್ಲ, ಭೂಮಿಕಾನ್ಗೆ ಪ್ರೆಗ್ನೆಂಟ್ ಅಲ್ವಾ ಅಂತ ಶಕುಂತಲೆ ಹೇಳ್ತಾಳೆ. ಹೌದು, ನಾನು ಆನಂದೆಲ್ಲ ಇರ್ತೀವಿ, ಏನು ತೊಂದರೆ ಇಲ್ಲ ಅಂತ ಹೇಳ್ತಾನೆ. ಹಾಗೆ ಜಯದೇವ್ಗೂ ಹೇಳ್ತಾನೆ, ನಾನು ಆನಂದ್ ಇರಲ್ಲ, ಏನಾದರೂ ಆಫೀಸಲ್ಲಿ ಪ್ರಾಬ್ಲಮ್ ಆದರೆ ನೀನೇ ನೋಡ್ಕೋಬೇಕು, ಏನಾದರೂ ಇದ್ದರೆ ಕಾಲ್ ಮಾಡು ಅಂತ. ಆಯಿತು ಬ್ರೋ, ನಾನೆಲ್ಲ ನೋಡ್ಕೊಳ್ತೀನಿ ಅಂತ ಹೇಳ್ತಾನೆ. ಆವಾಗ ಅವನು ಹೋಗ್ತಾನೆ. ಆಮೇಲೆ ಸಿಸ್ಟರ್ ನೋಡಿ, ಗೌತಮೂ ಇಲ್ಲ ಭೂಮಿಕನೂ ಇಲ್ಲ ಈ ಮನೆಯಲ್ಲಿ, ನಿರಾಳ ಅನ್ನಿಸ್ತಿಲ್ವ, ಒಂದು ಕಡೆ ಫ್ರೀಡಮ್ ಸಿಕ್ಕಿದಾಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾನೆ. ಹೌದು ಅಣ್ಣ, ದಿನ ಬೆಳಿಗ್ಗೆ ಆದರೆ ಅವಳ ಮುಖ ನೋಡಬೇಕಿತ್ತು, ಸ್ವಲ್ಪ ದಿನ ನೆಮ್ಮದಿಯಾಗಿರುವ ಅಂತ ಹೇಳ್ತಾನೆ. ಇಲ್ಲಿ ಮಲ್ಲಿ ಭೂಮಿಕನ ಹತ್ರ ಬೇಜಾರಲ್ಲಿ ಮಾತಾಡ್ತಾ ಇರ್ತಾಳೆ. ಯಾಕೆ ಬೇಜಾರು ಮತ್ತು ಏನು ಭೂಮಿ ಅಕ್ಕ, ಇಲ್ಲಿ ಯಾರೂ ಇಲ್ಲ, ಸುಧಾ ಅಕ್ಕ, ಅಮ್ಮ, ಅಪೇಕ್ಷಾ, ಲಚ್ಚಿ ಪುಟ್ಟ ಯಾರೂ ಇಲ್ಲ ಅಂತ ಹೇಳ್ತಾಳೆ. ಮತ್ತು ಒಳ್ಳೆ ಭೂತ್ ಬಂಗ್ಲೆ ಥರ ಇದೆ ಮನೆ, ಮನಸ್ಸೆಲ್ಲ ಖಾಲಿ ಖಾಲಿ ಅನಿಸ್ತಾ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ನನ್ನನ್ನು ಕರ್ಕೊಂಡೋಗಿ ಅಂತ ಹೇಳ್ತಾಳೆ. ನಿನ್ನನ್ನು ಕರ್ಕೊಂಡೋಗ್ಬೋದು, ಆದರೆ ಎಕ್ಸಾಮ್ಗೆ ಓದಬೇಕಲ್ಲ, ಅದು ಯಾರು ಮಾಡಬೇಕು, ನೀನಲ್ವಾ, ಅದು ಸಮಸ್ಯೆ ಆಗುತ್ತೆ ಅಲ್ವಾ ಅಂತ. ಹೌದಲ್ವಾ ಅಂತ ಹೇಳ್ತಾಳೆ. ಮಲ್ಲಿ, ನಿನಗೆ ಎಕ್ಸಾಮ್ ತುಂಬ ಇಂಪಾರ್ಟೆಂಟ್, ಅದು ನೀನು ತುಂಬ ಇಷ್ಟಪಟ್ಟು ಮಾಡ್ತಿದ್ದೀಯ, ಅದನ್ನು ಮಾಡು. ಹಾಗೆ ಅದು ಬಿಟ್ಟು ಇದು ಟ್ರಾವೆಲಲ್ಲೇ ಆಲ್ರೆಡಿ ಟೈಮ್ ಹೋಗುತ್ತೆ, ಸುಮ್ಮನೆ ವೇಸ್ಟು ಅಂತ ಹೇಳ್ತಾಳೆ ಭೂಮಿಕಾ. ಈಗ ನೋಡು, ನೀನು ಸ್ಟಡಿಗೆ ಇಂಪಾರ್ಟೆಂಟ್ ಕೊಡಬೇಕಾ ಅಲ್ವಾ, ನೋಡಿ ಈ ಥರ ನಮ್ಮ ಬೇಜಾರು ಮಾಡ್ಕೋಬೇಡ, ಹಾಗೆ ನೀನು ಬಂದರೆ ಜಯದೇವ್ನನ್ನು ನೋಡ್ಕೋಬೇಕಲ್ವ ಅಂತ. ಆವಾಗ ಅವಳಿಗೆ ಬಾಯಿಗೆ ಬಂದಿರುತ್ತೆ, ಯಾಕೆಂದರೆ ಲಚ್ಚಿಗೆ ಆಲ್ರೆಡಿ ಗೊತ್ತು ಜಯದೇವ್ ಸರಿ ಇಲ್ಲ ಅಂತ, ಬಟ್ ಬಾಯಿಗೆ ಬಂದಿರುತ್ತೆ, ಬಟ್ ಅವಳು ಅಲ್ಲೇ ನಿಲ್ಲಿಸ್ತಾಳೆ, ಯಾಕೆಂದರೆ ಮತ್ತೆ ಭೂಮಿಕಾ ಗೊತ್ತು ಮಾಡೋದು ಬೇಡ ಅಂತ. ಫೈನಲಿ ಅವರು ಹೊರಡ್ತಾರೆ ಕನಕದುರ್ಗಕ್ಕೆ. ನೋಡಬೇಕು ನೆಕ್ಸ್ಟ್ ಎಪಿಸೋಡಲ್ಲಿ ಶಕುಂತಲ ಬಗ್ಗೆ ಏನೆಲ್ಲ ವಿಷಯ ಅವರು ತಿಳ್ಕೊಳ್ತಾರೆ ಕನಕದುರ್ಗದಲ್ಲಿ. ಹಾಗೆ ಶಕುಂತಲಿಗೆ ಗೊತ್ತಾಗುತ್ತೆ ಇವರು ಇವಳ ಬಗ್ಗೆ, ಪಂಕಜ ಬಗ್ಗೆ ಕಂಡುಹಿಡ್ಲಿಕ್ಕೆ ಹೋಗಿರೋದು ಅಂತ ನೋಡುವ ನೆಕ್ಸ್ಟ್ ಎಪಿಸೋಡ್. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.